Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇವತ್ತಿನ ಸಂದೇಶದ ಭಾಗವು ಕೂಡ ಸ್ತ್ರೀಯರು ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು ಭಾಗ 3. ಸ್ತ್ರೀಯರು ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 1 ಕೊರಿಂಥ 11:1-3. ನೀವು ಎಲ್ಲದರಲ್ಲಿಯೂ ನನ್ನನ್ನು ಜ್ಞಾಪಕ ಮಾಡಿಕೊಂಡು ನಾನು ನಿಮಗೆ ತಿಳಿಸಿಕೊಟ್ಟ ಕಟ್ಟಳೆಗಳನ್ನು ಅನುಸರಿಸಿ ನಡೆಯುತ್ತೀರೆಂದು ನಿಮ್ಮನ್ನು ಹೊಗಳುತ್ತೇನೆ. ಅಪೊಸ್ತಲನಾದ ಪೌಲರು ಕೊರಿಂಥ ಸಭೆ ಸ್ತ್ರೀಯರಿಗೆ ಹೇಳಿದ ಮಾತು, ನಾನು ನಿಮಗೆ ದೇವರ ವಾಕ್ಯವನ್ನು ತಿಳಿಸ್ತಾ ಇದ್ದೇನೆ, ಅದನ್ನು ಅನುಗ್ರಹಿಸಿ ನೀವು ನಡೆಯುತ್ತೀರೆಂದು ನಾನು ನಿಮ್ಮನ್ನು ಹೊಗಳುತ್ತಾ ಇದ್ದೇನೆ ಅಂತ. ಹಾಗೆ ಇವತ್ತು ನನ್ನ ಮೂಲಕ ಕೂಡ ದೇವರು ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ವಿಶೇಷವಾಗಿ ಇವತ್ತಿನ ಈ ಸಂದೇಶವು ಕೂಡ ಸ್ತ್ರೀಯರಿಗೆ ಇರುವಂಥದ್ದು. ನೀವು ಇದನ್ನು ಕೈಗೊಂಡು ನಡೆದು ದೇವರಿಂದ ಆಶೀರ್ವಾದವನ್ನು ಹೊಂದಿ ನೀವು ಗಂಡ ಹೆಂಡತಿ ಮಕ್ಕಳೆಲ್ಲ ಪ್ರೀತಿಯಲ್ಲಿ ಜೀವಿಸ್ತೀರೆಂದು ನನಗೂ ಕೂಡ ನಿಮ್ಮ ಮೇಲೆ ಬಹಳ ಪ್ರೀತಿ. 3ನೇ ವಚನ, ಆದರೂ ಒಂದು ಸಂಗತಿಯನ್ನು ನೀವು ತಿಳಿಯಬೇಕೆಂದು ನನ್ನ ಇಷ್ಟ, ಅದೇನೆಂದರೆ ಪ್ರತಿ ಪುರುಷನಿಗೂ ಕ್ರಿಸ್ತನು ತಲೆ, ಸ್ತ್ರೀಗೆ ಪುರುಷನು ತಲೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತಿ ಪುರುಷನಿಗೂ ಕ್ರಿಸ್ತನು ತಲೆ ಅಂದ್ರೆ ಪ್ರತಿ ಪುರುಷನ ಸರ್ವ ಸೃಷ್ಟಿಯ ಸಮಯದಲ್ಲಿ ಪುರುಷನನ್ನು ದೇವರು ಸೃಷ್ಟಿ ಮಾಡಿದರು. ಅವರೇ ಯೇಸು ಕ್ರಿಸ್ತನಾಗಿದ್ದಾರೆ, ಅವರೇ ಯೆಹೋವನಾಗಿದ್ದಾರೆ, ಅವರೇ ಪರಮಾತ್ಮ ಭಗವಂತನೂ ಆಗಿದ್ದಾರೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಇವತ್ತು ಒಂದು ಹೆಂಡತಿಗೆ ಗಂಡನು ತಲೆಯಾಗಿದ್ದಾನೆ, ಅಂದರೆ ಯಜಮಾನನಾಗಿದ್ದಾನೆ, ಅಧಿಕಾರ ಅವರಿಗೆ ಇದೆ. ಹಾಗಿರುವಾಗ ಇವತ್ತು ಪುರುಷ ಮತ್ತು ಗಂಡ ಹೆಂಡತಿ ಏನಾಗಬೇಕಾಗಿದೆ, ದೇವರ ಮಾತನ್ನ ಕೇಳಿ ನಡೆಯಬೇಕಾಗಿದೆ. ಅದರಲ್ಲಿಯೂ ಗಂಡನು ಒಳ್ಳೆ ರೀತಿಯಲ್ಲಿ ಜೀವಿಸುವಾಗ ಗಂಡನು ಹೇಳಿದಂಥ ದೇವರ ಮಾತಿಗೆ ವಿಧೇಯರಾಗಿ ಗಂಡನಿಗೂ ವಿಧೇಯರಾಗುವಂಥದ್ದು ಸ್ತ್ರೀಯರ ಒಂದು ಕರ್ತವ್ಯ. ಇಲ್ಲದರಲ್ಲಿ ಸಂಸಾರವೇ ಕೆಟ್ಟು ಹೋಗ್ಬೋದು, ದೇವರ ಆಶೀರ್ವಾದವು ಕೂಡ ದೂರ ಹೋಗಬಹುದು ಅಂತ ಇದರ ಅರ್ಥ. ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರಲ್ಲಿ 1 ಕೊರಿಂಥಿಯರಿಗೆ 11ನೇ ಅಧ್ಯಾಯ 7ರಿಂದ 9ರವರೆಗೆ ನೋಡಿಕೊಳ್ಳೋಣ. ಪುರುಷನು ದೇವರ ಪ್ರತಿರೂಪವು ಪ್ರಭಾವವೂ ಆಗಿರುವುದರಿಂದ ತಲೆಯನ್ನು ಮುಚ್ಚಿಕೊಳ್ಳಕೂಡದು, ಸ್ತ್ರೀಯರಾದರೂ ಪುರುಷನ ಪ್ರಭಾವವಾಗಿದ್ದಾಳೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಈಗಲೇ ಹೇಳಿದ ಹಾಗೆ ಅಲ್ಲಿ ಏನಾಗಿದೆ, ಪುರುಷನು ದೇವರ ಪ್ರತಿರೂಪ. ಮೊಟ್ಟ ಮೊದಲು ಸಹ ವಾಣಿ, ಅಗ್ನಿಸ್ತಂಭ, ಮೇಘಸ್ತಂಭ, ವಾಣಿಯಾದಂಥ ದೇವರು ಮನುಷ್ಯನನ್ನ, ಆದಾಮನನ್ನ ಮನುಷ್ಯನ ರೂಪದಲ್ಲೇ ಮನುಷ್ಯನನ್ನಾಗಿ ಸೃಷ್ಟಿ ಮಾಡಿದರು. ಇವತ್ತು ನಮ್ಮ ರೂಪದಲ್ಲಿ ಆದರೂ ಅದೇ ದೇವರು ಏನಾಗಿದ್ದಾರೆ, ಮನುಷ್ಯನ ಅವತಾರವೆತ್ತಿ ನಮ್ಮ ರೂಪದಲ್ಲೇ ಬಂದಿದ್ದಾರೆ. ಹಾಗೆ ದೇವರ ಮುಖ್ಯವಾದ ರೂಪ ಯಾವುದಂದರೆ ಮನುಷ್ಯನ ರೂಪ, ಅದು ಪುರುಷ ರೂಪ. ಹಾಗಿರುವಾಗ ಹೆಂಡತಿಯರು ಪುರುಷನಿಗೆ ಅಧೀನರಾಗಲೇ ಬೇಕು, ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ 8ನೇ ವಚನಕ್ಕೆ ಹೋಗೋಣ. ಪುರುಷನು ಸ್ತ್ರೀಯಿಂದ ಉತ್ಪತ್ತಿಯಾಗಲಿಲ್ಲ, ಸ್ತ್ರೀಯು ಪುರುಷನಿಂದ ಉತ್ಪತ್ತಿಯಾದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೊಟ್ಟ ಮೊದಲು ಆ ಪುರುಷನನ್ನು ದೇವರು ಸೃಷ್ಟಿ ಮಾಡಿದರು. ಆ ಪುರುಷನ ಒಂದು ಎಲುಬಿನಿಂದ ದೇವರು ಸ್ತ್ರೀಯನ್ನು ಸೃಷ್ಟಿ ಮಾಡಿದ್ದು ಹೊರತು ಸ್ತ್ರೀಯ ಶರೀರದಿಂದ ಪುರುಷನನ್ನು ಉತ್ಪತ್ತಿ ಮಾಡಲಿಲ್ಲ. ಆದುದರಿಂದ ಸ್ತ್ರೀಯರು ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು. ಅಂದರೆ ದೇವರ ವಿಷಯದಲ್ಲಿ, ಒಳ್ಳೆ ವಿಷಯದಲ್ಲಿ. ಒಂದು ವೇಳೆ ಮೊನ್ನೆ ಹೇಳಿದ ಹಾಗೆ ನಾನಾ ಥರದಲ್ಲಿ ಮದ್ಯಪಾನ, ಧೂಮಪಾನ, ಈ ಥರ ನಾನಾ ಥರದ ಕೆಟ್ಟ ಕಾರ್ಯಗಳನ್ನು ನಡೆಸುವುದಾದರೆ ತಿಳಿಸಬೇಕು, ಗದರಿಸಬೇಕು, ಬುದ್ಧಿ ಹೇಳಲೇಬೇಕು. ಅನೇಕ ಸ್ತ್ರೀಯರಿತ್ತ ಗಂಡಂದರು ಎಷ್ಟೇ ತಪ್ಪಿ ಹೋದರೂ ಕೂಡ ಮನೆ ಕಟ್ಟೋರಾಗಿದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋರಾಗಿದ್ದಾರೆ, ಮಕ್ಕಳನ್ನು ಸಾಕಿ ಸಲಹೋರಾಗಿದ್ದಾರೆ, ಏನೋ ಮಾಡಿ ಮದುವೆ ಮಾಡಿ ಕೊಡೋರು ಕೂಡ ಆಗಿದ್ದಾರೆ. ಇದು ಕೂಡ ಒಳ್ಳೆಯದೇ. ಆದರೆ ಅಂತಂಥ ಗಂಡಂದಿರನ್ನು ನೋಡಿ ನಾವು ಜೀವಿಸಬೇಕಾಗಿದೆ. ಸ್ತ್ರೀಯರು ಒಳ್ಳೆ ದೇವರ ವಾಕ್ಯದಂತೆ ನಡೆಯುವಾಗ, ದೇವರ ಶಾಂತಿ ಸಮಾಧಾನದಲ್ಲಿ ನಡೆಯುವಾಗ, ಮನೆ ಮಠ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನಡೆಸುವಾಗ, ಖಂಡಿತವಾಗಿಯೂ ಅಲ್ಲಿ ದೇವರೊಂದಿಗೆ ಜೀವಿಸುವಾಗ ಅಂಥ ಗಂಡಂದಿರಿಗೆ ಅವರ ಹೆಂಡತಿಯರು ವಿಧೇಯರಾಗಲೇಬೇಕಾಗ್ತದೆ. ಇಲ್ಲದ್ರೆ ಹವ್ವಳಾಗಿ ಶಾಪಗ್ರಸ್ತರಾಗಿ ಇವತ್ತು ಒಂದು ನಿನ್ನೆ ಕೂಡ ನಾವು ನೋಡಿಕೊಂಡಿದ್ದೇವೆ. ಇವತ್ತು ಆ ಹೆರಿಗೆ ಸಮಯದಲ್ಲಿ ಒಂದು ಶಾಪ ಕೊಟ್ಟರು, ಆ ಶಾಪ ನೋಡಿ ಇವತ್ತು ಕೂಡ ಮುಂದುವರಿಯಿತು. ಇದರ ಬಗ್ಗೆ ಬಹಳ ಎಚ್ಚರ ಬೇಕು. ಹಾಗೆ 9ನೇ ವಚನ, ಇದಲ್ಲದೆ ಪುರುಷನು ಸ್ತ್ರೀ ನಿಮಿತ್ತವಾಗಿ ನಿರ್ಮಾಣವಾಗಲಿಲ್ಲ, ಸ್ತ್ರೀಯು ಪುರುಷನ ನಿಮಿತ್ತವಾಗಿ ನಿರ್ಮಾಣವಾದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಪುರುಷನಿಗಾಗಿ ಸ್ತ್ರೀಯನ್ನು ಉಂಟು ಮಾಡಿದ್ದು ಹೊರತು ಸ್ತ್ರೀಗಾಗಿ ಪುರುಷನನ್ನು ಉಂಟು ಮಾಡಲಿಲ್ಲ. ಮೊತ್ತ ಮೊದಲು ಪುರುಷನ ಉಂಟು ಮಾಡಿದ್ರು, ಆಮೇಲೆ ಆ ಪುರುಷನ ಶರೀರದಿಂದ ಸ್ತ್ರೀಯನ್ನು ಉಂಟು ಮಾಡಿದಳು. ಅದು ಪುರುಷನಿಗಾಗಿ. ಇದು ಕೂಡ ಆದಿಕಾಂಡದಲ್ಲಿ ನಾವು ನೋಡುತ್ತೇವೆ, ಸಹಾಯಕ್ಕಾಗಿ ಒಂದು ಸ್ತ್ರೀಯನ್ನು ಉತ್ಪತ್ತಿ ಮಾಡಿದರು, ಹೆಂಡತಿಯನ್ನಾಗಿ ಕೊಟ್ಟರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವಾಗ ದಯವಿಟ್ಟು ದೇವರೊಂದಿಗೆ ಜೀವಿಸುವಾಗ, ಒಳ್ಳೆ ರೀತಿಯಲ್ಲಿ ಜೀವಿಸುವಾಗ ಹೆಂಡತಿಯರು ಖಂಡಿತವಾಗಿ ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು. ಅದು ದೇವರಿಗೂ ಕೂಡ ಬೇಸರ. ಮುಂದೆ ಅದೇ ಪರಿಸ್ಥಿತಿ ಏನೇನೋ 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 ಆಗಿ ಹೋಗಿ ತಲುಪಬಹುದು. ಇದರಿಂದ ಇವತ್ತು ಅನೇಕ ಕುಟುಂಬಗಳು ಕೂಡ ಹಾಳಾಗ್ತಾ ಇವೆ ನಾನಾ ರೀತಿಯಲ್ಲಿ. ಇದನ್ನು ಎಲ್ಲರಿಗೂ ಗೊತ್ತಿದೆ. ಇನ್ನು ಹೆಚ್ಚಾಗಿ ತಿಳಿದುಕೊಳ್ಳುವುದು ಕೂಡ ಬಹಳ ಉತ್ತಮ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. 1 ಕೊರಿಂಥಿಯರಿಗೆ 11:12.
ಆದರೂ ಕರ್ತನ ಸಂಬಂಧದಲ್ಲಿ ಪುರುಷರಿಲ್ಲದೆ ಸ್ತ್ರೀಯರು, ಸ್ತ್ರೀಯರಿಲ್ಲದೆ ಪುರುಷರು ಸಂಪೂರ್ಣರಲ್ಲ. ನೋಡಿ, ಸಂಪೂರ್ಣವಾಗಬೇಕಾದ್ರೆ, ಪರಿಶುದ್ಧರಾಗಬೇಕಾದ್ರೆ ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು ಬೇಕೇ ಬೇಕು. ಆಗ ಅವರಿಬ್ಬರು ಅನ್ಯೋನ್ಯತೆಯಲ್ಲಿ ನಡೆಯಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪುರುಷನು ಕೂಡ ಹೆಂಡತಿಯ ಒಳ್ಳೆ ಮಾತುಗಳಿಗೆ ಒಂದು ಜ್ಞಾನ ತಿಳುವಳಿಕೆಯನ್ನು ಕೂಡ ಕೇಳಿ ನಡೆಯಬೇಕಾಗಿದೆ. ಅನೇಕ ಸ್ತ್ರೀಯರು ಇವತ್ತು ಏನಾಗ್ತದೆ, ಪುರುಷರಿಗೆ ಶಾಂತಿ, ಸಮಾಧಾನ, ಒಳ್ಳೆ ಬುದ್ಧಿ, ಜ್ಞಾನ, ತಿಳುವಳಿಕೆ, ಮುಂದಿನ ವಿಷಯಗಳನ್ನು, ಬದುಕಾಟದ ಜೀವನಗಳು, ಮಕ್ಕಳ ಬಗ್ಗೆ ತಿಳಿಸುವಂಥದ್ದು ಎಲ್ಲ ವಿಷಯದಲ್ಲಿ ಕೂಡ ಇವತ್ತು ಒಂದೊಂದು ಸ್ತ್ರೀಯರು ಪುರುಷರನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ. ಹಾಗೆಂದ ಮಾತ್ರಕ್ಕೆ ಪುರುಷರ ಮೇಲೆ ನಾನು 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 ಅಂತ ಅಧಿಕಾರ ಚಲಿಸೋದಿಲ್ಲ. ಅಂತ ಜ್ಞಾನ ಇದ್ದ ಸ್ತ್ರೀಯರೇ ಆ ಸಂಸಾರವನ್ನು ನಡೆಸಿದ್ರು ಕೂಡ ಗಂಡನಿಗೆ ಬೆಲೆ ಕೊಟ್ಟು ನಡೆಸ್ತಾ ಇದ್ದಾರೆ, ಗಂಡನನ್ನು ಮುಂದೆ ಇಟ್ಟು. ಆದರೆ ಇವತ್ತು ನಾನು ಮೊನ್ನೆ ಹೇಳಿದಾಗೆ ಅನೇಕ ಸೇವಕಿಯರು ಕೂಡ ಏನಾಗಿದ್ದಾರೆ, ಇವತ್ತು ಗಂಡಂದರ ಮಾತು ಮೀರಿ ಅವರ ಆರಾಧನೆ ನಡೆಸುವಾಗಲೂ ಕೂಡ ಅಥವಾ ಬೇರೆ ಇತರ ಸ್ತ್ರೀಯರು ಆದರೂ ಕೂಡ ಗಂಡನನ್ನು ಅಧಿಕಾರದಲ್ಲಿ ಚಲಾಯಿಸ್ತಾರೆ. ಹೆಂಡತಿಯರು ಹೇಳಿದ ಹಾಗೆ ಗಂಡನು ಕೇಳಬೇಕು, ಇಲ್ಲಾಂದ್ರೆ ಜಗಳ ಬೊಯ್ಯೋದು, ಆಮೇಲೆ ಮಕ್ಕಳಿಗೆ ಗಂಡನ ಬಗ್ಗೆ ಚಾಡಿ ದೂರು ಹೇಳುವಂಥದ್ದು, ಇದು ಕಾರಣ ಪುರುಷರ ಮೇಲೆ ಅಧಿಕಾರ ಚಲಾಯಿಸುವಂಥದ್ದು. ಕಡೆಗೆ ಅವರಲ್ಲಿ ಹೊಡೆದಾಟ ಬಡದಾಟ, ಕೋರ್ಟು, ಶಿಕ್ಷೆ, ಕೊಲೆಗಳು ಆಗ್ಬೋದು, ಮಕ್ಕಳು ಅನಾಥರಾಗಬಹುದು. ಕಾರಣ ಯಾವುದು? ಈ ಸ್ತ್ರೀಯರ ಒಂದು ಮೇಲೆ ಅಧಿಕಾರ ಚಲಾಯಿಸುವಂಥದ್ದಾಗಿದೆ. ಮೊನ್ನೆ ಹೇಳಿದ ಕೂಡ ಒಂದು ಸಭೆಯಲ್ಲಿ ಗಂಡ ಹೆಂಡತಿ ಇದ್ರು, ಅವರೊಂದು ಸಭೆಗೆ ಬರ್ತಾ ಇದ್ರು, ನನ್ನ ಕರೀತಾ ಇದ್ರು. ನಾನೊಂದು 2-3 ಸಲ ಹೋದೆ. ಹೋಗುವಾಗ ಗಂಡ ಒಂದು ಮಾತಾಡುತ್ತೆ, ಇವಳು ಎಷ್ಟೋ ಮಾತು ಮಾತಾಡ್ತಾ ಇದ್ಲು. ಆದ್ರೂ ಗಂಡನನ್ನ ಬಾಯಿ ಮುಚ್ಚಿಸಿ ಕೆಳಗಡೆ, ಆಮೇಲೆ ಗಂಡ ಸುಮ್ಮನೆ ಕೂತ್ಕೊಳ್ಳೋ ಹಾಗೆ ಮಾಡಿ ಮಾತಿನಲ್ಲಿ ನಾನು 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 ಅಂತ ಮಾತಾಡ್ತಾ ಇದ್ಲು. ಗಂಡ ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ. ಇದನ್ನ ನೋಡಿ ನೋಡಿ ಒಂದು 2 ಸಲ ಹೋದೆ. ಆಮೇಲೆ ಸಭೆಗೆ ಹೋಗ್ಲಿಲ್ಲ. ಫೋನ್ ಮಾಡಿದ್ಲು, ಅದು ಹೆಂಡತಿಯ ಫೋನ್ ಮಾಡಿದ್ಲು, ಇಲ್ಲ ನಾನು ಬರೋದಿಲ್ಲ ಅಂತ. ಇಲ್ಲ, ನಾವು ನಿಮ್ಗೆ ಇಂತಿಂಥ ಸಾಮಗ್ರಿಯನ್ನು ಕೊಡ್ತೀವಿ, ನೀವು ಹೋಗಿ ಒಂದು ಚರ್ಚ್ ಕಟ್ಟಿಕೊಳ್ಳಿ, ಆಮೇಲೆ ನೀವು ಸಭೆಗೆ ಬನ್ನಿ. ಇಲ್ಲವೇ ಇಲ್ಲ, ನನಗೆ ಸಾಮಗ್ರಿ ಬೇಡ, ನಾನು ಬರೋದೇ ಬೇಡ, ನೀವು ಫೋಟೋ ಹೊಡೆದು ಕಳಿಸ್ಬೇಕಂತ ಇಲ್ಲ, ನನಗೆ ಅದು ಕೂಡ ಆಗೋದಿಲ್ಲ. ಅಲ್ಲ, ಯಾರು ಜನ ಸೇರದಿದ್ದರೂ ಪರವಾಗಿಲ್ಲ, ಅಲ್ಲಿ ಸಾಯಂಕಾಲ ಆಗೋತ್ತಿಗೆ ಸ್ವಲ್ಪ ಜನಗಳು ಮಾತಾಡಿಕೊಂಡು ಕೂತ್ಕೊಂಡು ಇರ್ತಾರಲ್ಲ, ಅವರ ಹತ್ತಿರ ನೀವು ಹೋಗಿ ನಿಂತುಕೊಳ್ಳಿ, ಆಗ ಯಾರ ಹತ್ರ ಆದ್ರೂ ನೀವು ಒಂದು ಫೋಟೋ ತೆಗೆಸಿಬಿಡಿ ಸಾಕು, ಸಭೆನೇ ಬೇಕು ಅಂತಿಲ್ಲ. ನೋಡಿ, ಹಣ ಸಂಪಾದನೆಗೆ ಯಾವ ರೀತಿ ಸುಳ್ಳು ಹೇಳಿ ಇವರು ದೇವರ ನಾಮವನ್ನು ದೂಷಣೆ ಮಾಡ್ತಾ ಇದ್ದಾರೆ ನೋಡಿ. ಇವರಿಗೆ ಸಂಪಾದನೆ ಆಗಬೇಕು. ಏನು ಇಲ್ಲದವರು ದೊಡ್ಡ ಇನ್ನೋವಾ ಕಾರು ತಗೊಂಡು ಏನೂ ಇಲ್ಲದವರು ಬೀದಿ ಸೈಡಲ್ಲಿ ಟೀ ಮಾಡಿ ಮಾರಾಟ ಮಾಡ್ತಾ ಇದ್ದವರು ಇನ್ನೋವಾ ಕಾರಲ್ಲಿ ತಿರುಗಿ ಬಹಳ ಒಂದು ಆಡಂಬರದ ಜೀವನವನ್ನು ಇವತ್ತು ನಡೆಸ್ತಾ ಇದ್ದಾರೆ. ಹಳ್ಳಿಲಿ ಯಾರಾದ್ರೂ ಏನಾದ್ರೂ ಮಾತಾಡ್ತಾ ಇರ್ತಾರಲ್ಲ, ಅವ್ರ ಮಧ್ಯದಲ್ಲಿ ನೀವು ಹೋಗಿ ಅಲ್ಲಿ ನಿಂತುಕೊಳ್ಳಿ, ಯಾರ ಕೈಲಿ ಆದ್ರೂ ಫೋಟೋ ಕ್ಲಿಕ್ಕಿಸಿ ಅದನ್ನು ನಮಗೆ ಕಳಿಸಿಕೊಡಿ ಸಾಕು. ನೋಡಿ, ಇಂಥವರು ನಿಜವಾಗ್ಲೂ ಇದು ಸ್ತ್ರೀಯ ಮಾತು, ಪುರುಷರ ಮೇಲೆ ಅಧಿಕಾರ ಚಲಾಯಿಸುವಂಥದ್ದು. ಇದನ್ನು ದೇವರು ಕೇಳ್ತಾ ಇರೋದಿಲ್ವಾ? ಪರಲೋಕದಿಂದ ವೀಕ್ಷಿಸಿ ನೋಡ್ತಾ ಇರೋದಿಲ್ವಾ? ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ ಇಂಥವರ ಬಗ್ಗೆ. ದಯವಿಟ್ಟು ದೇವರಿಂದ ದೇವರೊಂದಿಗೆ ಜೀವಿಸುವಾಗ ದೇವರಿಂದ ಆಯ್ಕೆಯಾದ ಗಂಡಂದಿರ ಮೇಲೆ ಸ್ತ್ರೀಯರು ಅಧಿಕಾರ ಚಲಾಯಿಸಬಾರದು. ಹಾಗಿರುವಾಗ ಒಂದು ವೇಳೆ ಈಗ ಅಬ್ರಹಾಮ, ಇಸಾಕ್, ಯಾಕೋಬ, ಜೋಸೆಫರು ಗಂಡ ಹೆಂಡತಿ ಅನ್ಯೋನ್ಯತೆ ಜೀವನದಲ್ಲಿ ನಡೆಸಿದರು, ಅವರನ್ನು ದೇವರು ನಡೆಸಿದರು, ಅವರೂ ನಡೆದ್ರು, ಆಶೀರ್ವಾದ ಹೊಂದಿದ್ರು. ಹಾಗೆ ಇಬ್ರು ಅನ್ಯೋನ್ಯತೆಯಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದಾದರೆ ದೇವರು ಅಂಥವರನ್ನ ಆಶೀರ್ವಾದ ಮಾಡ್ತಾರೆ. ಅದು ಬಿಟ್ಟು ಸ್ವಂತ ಅಧಿಕಾರ ಚಲಾಯಿಸಕ್ಕೆ ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. 1 ಕೊರಿಂಥಿಯರಿಗೆ 14ನೇ ಅಧ್ಯಾಯ 34-35ನೇ ವಚನ. 1 ಕೊರಿಂಥ 14, 34, 35. ದೇವಜನರ ಎಲ್ಲ ಸಭೆಗಳ ಮರ್ಯಾದೆಯ ಪ್ರಕಾರ ಸ್ತ್ರೀಯರು ಸಭೆಯ ಕೂಟಗಳಲ್ಲಿ ಸುಮ್ಮನಿರಬೇಕು, ಮಾತಾಡುವುದಕ್ಕೆ ಅವರಿಗೆ ಆಸ್ಪದವಿಲ್ಲ. ನೋಡಿ, ಗಂಡು ಹೆಣ್ಣು ಸೇರಿದ ಸಭೆಯಲ್ಲಿ ಸ್ತ್ರೀಯರು ಮಾತಾಡಲೇಬಾರದು, ಸುಮ್ಮನೆ ಕೂತ್ಕೊಳ್ಬೇಕು, ಅವರಿಗೆ ಆಸ್ಪದವಿಲ್ಲ. ಇದು 1 ತಿಮೊಥೆ 2ನೇ ಅಧ್ಯಾಯದಲ್ಲಿ ಕೂಡ ಅಪೊಸ್ತಲನಾದ ಪೌಲರು ಹೇಳಿದ, ಸ್ತ್ರೀಯರು ಮೌನವಾಗಿರಬೇಕು, ಅವರಿಗೆ ಮಾತಾಡುವುದಕ್ಕಾಗಲಿ ಉಪದೇಶ ಮಾಡುವುದಕ್ಕಾಗಲಿ ನಾನು ಅಪ್ಪಣೆ ಕೊಡುವುದಿಲ್ಲ ಎಂಬುದಾಗಿ ಇಲ್ಲಿ ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಅವರಿಗೆ ಅಪ್ಪಣೆ ಇಲ್ಲ, ಅವರು ಅಧೀನದಲ್ಲಿರಬೇಕು. ಧರ್ಮಶಾಸ್ತ್ರದಲ್ಲಿಯೂ ಹೀಗೆ ಹೇಳಿದೆಯಲ್ಲ, ಅವರು ಏನಾದರೂ ತಿಳಿದುಕೊಳ್ಳುವುದಕ್ಕೆ ಅಪೇಕ್ಷಿಸಿದರೆ ಮನೆಯಲ್ಲಿ ತಮ್ಮ ಗಂಡಂದಿರನ್ನು ಕೇಳಲಿ, ಸ್ತ್ರೀಯರು ಸಭೆಯಲ್ಲಿ ಮಾತಾಡುವುದು ನಾಚಿಕೆ ಕೆಟ್ಟ ಕೆಲಸವಾಗಿದೆ. ನೋಡಿ, ಏನಾದರೂ ಕೇಳಬೇಕು, ಮಾತಾಡಬೇಕು, ಹಿಡಿಬೇಕು ಅಂತ ಆದರೆ ಅವರು ಎದ್ದು ನಿಂತು ಮಾತಾಡೋದು ಕೇಳುವುದಲ್ಲ, ಅವರು ಮನೇಲಿ ಹೋಗಿ ಗಂಡಂದಿರ ಹತ್ರ ಕೇಳಿ ತಿಳ್ಕೊಳ್ಳಿ. ಯಾಕೆಂದ್ರೆ ಅವರು ಹಾಗೆ ಗಂಡಂದಿರ ಹತ್ರ ಎದುರು ಗಂಡಂದಿರು ಇರುವಾಗಲೇ ಸಭೆಗಳಲ್ಲಿ ಎದ್ದು ನಿಂತು ಮಾತಾಡಿದ್ರೆ, ನೋಡಪ್ಪ ಗಂಡ ಇದ್ದಾರೆ, ಗಂಡನವಳಿಗೆ ಒಂದು ಲೆಕ್ಕಕ್ಕೆ ಇಲ್ಲ, ಗಂಡ ಅವಳು ಎದ್ದು ನಿಂತು ಮಾತಾಡ್ತಾಳೆ, ಗಂಡ ಸುಮ್ಮನಿದ್ದಾಳೆ, ಬಹಳ ಹಠಮಾರಿ, ಗರ್ವಿ, ಅಹಂಕಾರಿ, ಇಂಥ ಹೆಸರುಗಳೆಲ್ಲ ಬರ್ತವೆ ನನ್ನ ಸಹೋದರಿಯರೇ. ಆದ್ರಿಂದ ಗಂಡ ಇದಕ್ಕೆ ಹೇಳೋದು, ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದು ಅಂತ. ಸ್ತ್ರೀಯರು ಏನಾದರೂ ಇದ್ರೆ ಹೋಗಿ ಮನೆಯಲ್ಲಿ ಗಂಡಂದಿರ ಹತ್ರ ಕೇಳಿ ತಿಳ್ಕೊಳ್ಳಿ, ಅಪ್ಪನೇ ಇಲ್ಲ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. 1 ಪೇತ್ರ 3:1-6. 1 ಪೇತ್ರ 3:1-6 ನಾವು ನೋಡುವಾಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. 1 ಪೇತ್ರ 3ನೇ ಅಧ್ಯಾಯ 1ರಿಂದ 6ರವರೆಗೆ ಓದಿಕೊಳ್ಳೋಣ. ಅದೇ ರೀತಿಯಾಗಿ ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರೂ ನೀವು ನಿರ್ಮಲರಾಗಿಯೂ ಭಯ ಭರಿತರಾಗಿಯೂ ನಡೆದುಕೊಳ್ಳುವುದನ್ನು ಅವರು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ಹೆಂಡತಿ ನಡತೆಯಿಂದಲೇ ಸನ್ಮಾರ್ಗಕ್ಕೆ ಬಂದಾರು. ಜಡೆ ಹಿಡಿದುಕೊಳ್ಳುವುದು, ಚಿನ್ನದ ಒಡವೆಗಳನ್ನು ಇಟ್ಟುಕೊಳ್ಳುವುದು, ವಸ್ತ್ರಗಳನ್ನು ಧರಿಸಿಕೊಳ್ಳುವುದು ಈ ಮೊದಲಾದ ಹೊರಗಣ ಶೃಂಗಾರವೇ ನಿಮ್ಮ ಅಲಂಕಾರವಾಗಿರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಸಾತ್ವಿಕವಾದ ಶಾಂತ ಮನಸ್ಸೆಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ಇದು ಶಾಶ್ವತವಾದದ್ದು, ದೇವರ ದೃಷ್ಟಿಗೆ ಬಹು ಬೆಲೆಯುಳ್ಳದ್ದು ಆಗಿದೆ. ಪೂರ್ವಕಾಲದಲ್ಲಿ ದೇವರ ಮೇಲೆ ನಿರೀಕ್ಷೆ ಇಟ್ಟ ಭಕ್ತರಾದ ಸ್ತ್ರೀಯರು ಸಹ ಹೀಗೆಯೇ ತಮ್ಮನ್ನು ಅಲಂಕರಿಸಿಕೊಂಡರು. ಅವರು ತಮ್ಮ ತಮ್ಮ ಗಂಡಂದಿರಿಗೆ ಅಧೀನರಾಗಿದ್ದು ಯಾವ ಭೀತಿಗೂ ಗಾಬರಿ ಪಡದೆ ಒಳ್ಳೆಯದನ್ನೇ ಮಾಡುವರಾಗಿದ್ದರು. ಸಾರಳು ಹಾಗೆ ಅಬ್ರಹಾಮನಿಗೆ ವಿಧೇಯಳಾಗಿದ್ದು ಅವನನ್ನು ಯಜಮಾನ ಎಂದು ಕರೆದಳು ಎಂದು ಬರೆದಿದೆ. ನೀವು ಸಾರಳ ಕುಮಾರ್ತೆಗಳಾಗಿದ್ದೀರಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಒಂದು ವೇಳೆ ದೇವರ ಒಂದು ಮೇಲೆ ವಿಶ್ವಾಸ ಇಲ್ಲದ್ರೆ, ದೇವರನ್ನು ಅರಿಯದ ಗಂಡಂದಿರಿದ್ದರೂ ಕೂಡ ಅವರನ್ನು ಶಾಂತ ಸ್ವಭಾವದಲ್ಲಿ ಒಳ್ಳೆ ಬುದ್ಧಿ, ಶಾಂತಿ, ಸಮಾಧಾನದಿಂದ ನಡ್ಕೊಂಡ್ರೆ, ಆಸ್ತಿ ಒಳ್ಳೆ ಇದು ಕೆಲಸಗಾರರು ಕೂಡ ಆಗಿದ್ರೆ, ಈ ಲೋಕದ ಅಲಂಕಾರಗಳನ್ನು ಮಾಡಿಕೊಳ್ಳದೆ ಮನೆ ಮಠಗಳ ಬಗ್ಗೆ ಸರಿಯಾದ ಒಂದು ದೃಷ್ಟಿ ಇರುವುದಾದರೆ ಅವರ ಮನಸ್ಸನ್ನು ನೋಡಿ ಗಂಡಂದಿರು ಕೂಡ ದೇವರ ಹತ್ರ ಬರಬಹುದು. ನನ್ನ ಹೆಂಡತಿ ಇಷ್ಟೊಂದು ಒಳ್ಳೆ ಬುದ್ಧಿ ಹೇಳ್ತಾ ಇದ್ದಾಳೆ ಅಂತ ಹೇಳುವಂಥದ್ದು. ಹಾಗೆ ಆ ರೀತಿಯಲ್ಲಿ ಏನು ಮಾಡಬೇಕು, ಅಧಿಕಾರವನ್ನು ಚಲಾಯಿಸಬಾರದು. ಶಾಂತಿ ಸಮಾಧಾನದಿಂದ ಗಂಡಂದಿರಿಗೂ ಕೂಡ ಬುದ್ಧಿವಾದವನ್ನು ಹೇಳಿ ಅವರೊಂದಿಗೆ ಪ್ರೀತಿಯಲ್ಲಿ ಜೀವಿಸಬೇಕಾಗ್ತದೆ. ಈ ಲೋಕದ ಇದು ಅಲಂಕಾರದಲ್ಲಿ ಕೂಡ ಇವತ್ತು ಇರಬಾರದು. ಬೆಳ್ಳಿ ಬಂಗಾರ ವಸ್ತ್ರಗಳು ನಾನಾ ರೀತಿಯದು ನಿಮಗೆ ಗೊತ್ತೇ ಇದೆ. ಅದೆಲ್ಲ ದೇವರಿಗೆ ಇಷ್ಟವಾದದ್ದು. ಸಾರಳು ಏನ್ ಮಾಡಿದ್ರು, ಅಬ್ರಹಾಮನನ್ನು ಯಜಮಾನ ಎಂದು ಕರೆದಳು. ಹಾಗೆ ಇವತ್ತು ಅನೇಕ ಹೆಂಡತಿಯರು ಕೂಡ ಏನ್ ಮಾಡ್ತಾರೆ, ಹೆಂಡತಿಯರ ಮುಖಾಂತರ ಗಂಡಂದಿರು ದೇವರ ಬಳಿಗೆ ಬರುತ್ತಾರೆ. ಹೀಗಿರುವಾಗಲ್ಲಿ ಅಧಿಕಾರ ಚಲಾಯಿಸಬಾರದು, ಶಾಂತಿ ಸಮಾಧಾನದಿಂದ ಅವರನ್ನ ತಿದ್ದುತ್ತಾ ಹೋಗಬೇಕಾಗಿದೆ. ಇದು ದೇವರಿಗೆ ಬಹಳ ಒಂದು ಪ್ರೀತಿಯಾಗಿದೆ. ಹಾಗೆ ಗಲಾತ್ಯ 3ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಗಲಾತ್ಯ 3 20, ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯ. ಗಲಾತ್ಯ 3ನೇ ಅಧ್ಯಾಯ 28ನೇ ವಚನ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯಹೂದ್ಯನು ಗ್ರೀಕನು ಎಂದು, ಆಳು ಒಡೆಯ ಎಂದು, ಗಂಡು ಹೆಣ್ಣು ಎಂದು ಭೇದವಿಲ್ಲ. ಇದು ಅಪೊಸ್ತಲನಾದ ಪೌಲರು ಗಲಾತ್ಯರಿಗೆ ಬರೆದ ಸಭೆಗೆ ಹೇಳಿದ್ದ ಮಾತಾಗಿದೆ. ಗಂಡು ಹೆಣ್ಣೆಂಬ ಭೇದ ಇಲ್ಲ, ಯಾವ ಜಾತಿ ಮತ ಭೇದ ಇಲ್ಲ. ಹೌದು, ಆದರೆ ಇಲ್ಲಿ ಗಂಡು ಹೆಣ್ಣೆಂಬ ಭೇದ ಇಲ್ಲ ಅಂತ ಒಂದು ಶಬ್ದ ಇದೆ. ದೇವರ ದೃಷ್ಟಿಯಲ್ಲಿ ಗಂಡುವನ್ನು ಸೃಷ್ಟಿ ಮಾಡಿದವರು ದೇವರೇ. ದೇವರು ಒಂದು ಸ್ತ್ರೀಯನ್ನು ಸೃಷ್ಟಿ ಮಾಡಿದವರು ಕೂಡ ದೇವರೇ. ಆಗ ಅವರಿಬ್ಬರು ಒಂದೇ ಶರೀರವಾಗುವರು, ಇನ್ನು ಮುಂದೆ ಅಲ್ಲಿ ಭೇದ ಇಲ್ಲ ಅಂತ ಇದರ ಅರ್ಥ. ಹಾಗಿದ್ದರೂ ಕೂಡ ಅಲ್ಲಿ ದೇವರ ಮಾತಿನ ಪ್ರಕಾರ ನಿಯಮಗಳು ಬೇರೆ ಇವೆ. ಗಂಡಿಗೆ ಬೇರೆ ನಿಯಮ ಇದೆ, ಪುರುಷರಿಗೆ ಬೇರೆ ನಿಯಮ, ಸ್ತ್ರೀಯರಿಗೆ ಬೇರೆ ನಿಯಮವಿದೆ. ಆ ನಿಯಮವನ್ನು ಅನುಸರಿಸಿ ಜೀವಿಸುವುದೇ ದೇವರಿಗೆ ಪ್ರೀತಿ. ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಪುರುಷರ ಮೇಲೆಯೂ ದೇವರಿಗೆ ಕೋಪ, ಸ್ತ್ರೀಯರ ಮೇಲೆಯೂ ಕೂಡ ದೇವರಿಗೆ ಕೋಪ ಇರುವಂಥದ್ದು. ಅಲ್ಲಿ ಭೇದ ಇಲ್ಲ, ಆದರೆ ನಿಯಮ ಬೇರೆ ಬೇರೆ ಇದೆ. ಅವರವರಿಗೆ ಕೊಟ್ಟ ನಿಯಮದ ಪ್ರಕಾರ ಅವರವರು ಇವತ್ತು ಜೀವಿಸಬೇಕಾಗಿದೆ. ಇದನ್ನು ಕೂಡ ಸುಳ್ಳು ಸುಳ್ಳು ಬೋಧನೆ ಮಾಡೋವರಾಗಿದ್ದಾರೆ ಅನೇಕ ಸೇವಕರು. ಅದರಿಂದ ಬಹಳ ಎಚ್ಚರವಿರಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಸ್ತ್ರೀಯರು ಪುರುಷರ ಮೇಲೆ ಅಧಿಕಾರ ಚಲಾಯಿಸಬಾರದೆಂಬ ಒಂದು ಸಂದೇಶದ ಭಾಗವು ಇವತ್ತಿಗೆ ಮುಕ್ತಾಯವಾಯಿತು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಹೋದರಿಯರಿಗೆ, ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ. ವಿಶೇಷವಾದ ಜ್ಞಾನವನ್ನು ಕೊಟ್ಟು ವಾಕ್ಯಕ್ಕನುಸಾರವಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತಾಗಲಿ. ಅವರು ಗಂಡ ಹೆಂಡತಿ ಮಕ್ಕಳು ನಿಮ್ಮ ಚಿತ್ತಾನುಸಾರ ಒಳ್ಳೆ ಕುಟುಂಬ ಜೀವನವನ್ನು, ಪರಿಶುದ್ಧ ಕುಟುಂಬವನ್ನು ನಡೆಸುವಂತಾಗಲಿ ಸ್ವಾಮಿ. ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಲಿ. ಅವರಿಗೆ ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಕೂಡ ಅನುಗ್ರಹಿಸಿರಿ. ಇತರರಿಗೂ ಕೂಡ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ.